ಓವರ್ ಆಲ್ ಈ ಚುನಾವಣೆ ಅವ್ಯವಸ್ಥಿತವಾಗಿರ್ತಕ್ಕಂಥ, ಅವೈಜ್ಞಾನಿಕವಾಗಿರ್ತಕ್ಕಂಥ ಚುನಾವಣೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಚುನಾವಣೆ ನಡೀತು, ತಾವೆಲ್ಲ ನೋಡಿದ್ರಿ. ನಾನು ಬಿಡ್ರಿ, ನೀವು ಬಿಡ್ರಿ, ನಾನೇನಾದ್ರು ಸುಳ್ಳು ಹೇಳೋದಲ್ಲ. ಬಂದಿರತಕ್ಕಂಥ ಮತದಾರರೇ 1500 ಜನಕ್ಕೆ ಒಂದು ಬೂತನ್ನು ಯಾವುದಾದ್ರೂ ಮಾಡಿದ ಇತಿಹಾಸ ಇದೆ. ಒಬ್ಬ ವ್ಯಕ್ತಿ 31 ಮಂದಿಗೆ ಮತದಾನ ಮಾಡ್ಬೇಕಾದ್ರೆ ಕನಿಷ್ಠ 3 ನಿಮಿಷ ಬೇಕು, 3ರಿಂದ 4 ನಿಮಿಷ. ಒಂದು ತಾಸಿಗೆ ಭಾಳ ಅಂದ್ರೆ 40ರಿಂದ 50 ಮಂದಿ ಹಾಕ್ತಾರೆ. 50 ಮಂದಿ ಇಂಟು 12 ತಾಸು 600 ಮಂದಿ ಹಾಕಬೇಕಾದ್ರೆ ರಗಡದು. ಇವತ್ತು ಅಷ್ಟೇ ಅಲ್ಲ, ಚುನಾವಣೆ ಮತದಾರರ ಪಟ್ಟಿಯಲ್ಲಿ 6ರಿಂದ 700 ಮತಗಳು ಅವಧಿ ಮುಗಿದ ಮೇಲೆ ಆ್ಯಡ್ ಮಾಡಿರ್ತಕ್ಕಂಥ ಮತಗಳು. 20ನೇ ತಾರೀಕು ಕೊನೆಯ ದಿನಾಂಕ, 25/2020 ಕೊನೆಯ ದಿನಾಂಕ. ಆ ಕೊನೆಯ ದಿನಾಂಕಕ್ಕಿಂತ ಮೊದಲನೇ ಇವರು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಹೊರಡಿಸಿದ್ದಾರೆ. ಅದು ಕಾನೂನಾತ್ಮಕವಾಗಿ ಏನಾಗುತ್ತೆ, ಕಾನೂನು ಹೋರಾಟವನ್ನು ನಾನು ಮಾಡ್ತೇನೆ. 500 ಮತದಾರರು ನೀವೇ ನೋಡಿದ್ರಲ್ಲ, 20 ತಾರೀಕು ಎಂಡ್, 5ನೇ ತಾರೀಕು ಇವ್ರು ತುಂಬಿದ್ದಾರೆ. ಹಾಂ, ಆಯ್ತಪ್ಪ, ತುಂಬಿದ್ರು ನಿಮ್ಮದು 5ನೇ ತಾರೀಕಿಗೆ ನೀವು ತಾತ್ಕಾಲಿಕ ಮತದಾರರ ಪಟ್ಟಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ತೀರಿ. 5ನೇ ತಾರೀಕು ತಾತ್ಕಾಲಿಕ ಮತದಾರರ ಪಟ್ಟಿ ಇಲ್ಲಿದೆ ನೋಡಿ ಸರ್, ತಾತ್ಕಾಲಿಕ ಮತದಾರರ ಪಟ್ಟಿ 5ನೇ ತಾರೀಕು. ಮತ್ತು 5ನೇ ತಾರೀಕಿಗೆ ಅವತ್ತಿಂದ ಅವತ್ತು ತುಂಬಿಸ್ಕೊಂಡು ತಾತ್ಕಾಲಿಕ ಮತದಾರರ ಪಟ್ಟಿ ಹೆಂಗೆ ಬಿಡುಗಡೆ ಮಾಡ್ತೀರಿ ನೀವು? ಚುನಾವಣೆ ನೋಡ್ರಿ, ಮಹಾಸಭೆ ಚುನಾವಣೆ ಮಾಡಬೇಕು, ಯಾರದೇ ಕೈಯಲ್ಲಿ ಈ ಸಮಾಜ ಐತೆ ಅನ್ನುವಂಥ ಆಗಬಾರ್ದು ಅನ್ನೋದಕ್ಕೆ ಚುನಾವಣೆಯನ್ನೇ ಮಾಡಿ ಅಂತ ಹೇಳಿದ್ದು ನಾನು. ಮಾಡಿದ್ರೆ ಸರ್, ಕೋರ್ಟ್ಗೆ 15ನೇ ತಾರೀಕಿಗೆ ನಾನು ಅಪೀಲ್ ಮಾಡಿದ್ದೇನೆ, ಜುಲೈ 15ಕ್ಕೆ.
ಏನಂತ ಅಪೀಲ್ ಮಾಡಿದ್ದೀರಾ?
ಮತದಾರರ ಪಟ್ಟಿ 500 ಜನರ ಮತದಾರರ ಪಟ್ಟಿ ಬೋಗಸ್ ಇದೆ.
ಮತದಾರ.
ಏನಪ್ಪಾ ಅಂತಂದ್ರೆ ಬೇರೆ ಲಿಂಗಾಯತರು ಬೆಳಿಬಾರ್ದು, ಬೇರೆದವ್ರು ಇರಬಾರ್ದು. ಇವತ್ತು 5 ವರ್ಷ ಕಾಲದಲ್ಲಿ ಯಾರಾದ್ರೂ ನನ್ನ ಕೆಲಸವನ್ನು ಇಡೀ ರಾಜ್ಯದಲ್ಲಿ ಮಹಾಸಭೆಯಿಂದ ಮಾಡಿರ್ತಕ್ಕಂಥ ಉದಾಹರಣೆ ಇದ್ರೆ ಹೇಳಿ ನನಗೆ. ಇಡೀ ರಾಜ್ಯದ ಮಹಾಸಭೆ ಹೇಳ್ತಿತ್ತು, ಧಾರವಾಡ ಜಿಲ್ಲಾ ಕರ್ನಾಟಕ ನಂಬರ್ 1 ಕೆಲಸ ಮಾಡೋದ್ರೊಳಗ, ಕಾರ್ಯಕ್ರಮ ರೂಪಿಸೋದ್ರೊಳಗ. ಇವತ್ತ ಅವರೇ ಸ್ಕೋಪ್ ಕೊಟ್ಟು ನಾನು ನಿಲ್ಬೇಕಂತ ನನಗೂ ಇದ್ದಿದ್ದಿಲ್ಲ, ನಾನು ನಿಲ್ಬೇಕಂತ ಏನು ಇರ್ಲಿಲ್ಲ. ಆದ್ರೆ ನಾ ಹೇಳ್ದಂಗೆ ಕೇಳಂದಿದ್ದಕ್ಕ ನಿಮ್ಮ ಅಪ್ಪ ಬಂದ್ರು ನಾ ಕೇಳೋದಿಲ್ಲ, ಚುನಾವಣೆ ಮಾಡ್ತೇನೆ ಅಂತ ಹೇಳಿದ ಮಗ ನಾನು. ಚುನಾವಣೆ ಎದುರಿಸಿದವ ನಾನು. ಇವತ್ತೆಲ್ಲ ಈ ದೊಡ್ಡ ಬೆದರಿಕೆಗೆ ಹೆದರುದಿಲ್ಲ ಯಾರು. ಇವತ್ತಾಗಲೇ 55-56 ವರ್ಷಕ್ಕೆ ಬಂದ್ರಿ ಅರವಿಂದ್ ಬೆಲ್ಲದವ್ರೆ, ವಿನಯ್ ಕುಲಕರ್ಣಿ ಮುದಿ ವಯಸ್ಸಿಗೆ ಬರಾಕತ್ತೀರಿ. ಇನ್ನಾದ್ರೂ ಬುದ್ಧಿ ಕಲ್ಕೊರಿ, ಇನ್ನಾದ್ರೂ ಇನ್ನ ಬುದ್ಧಿ ಕಲ್ಕೊರಿ. ಇದನ್ನ ಮಾಡಕ್ ಹೋಗ್ಬೇಡ್ರಿ, ದಂಧೆ ದಂಧೆ ಭಾಳ ದಿವ್ಸ ನಡೆಯಂಗಿಲ್ಲ. ಅಧಿಕಾರ ಖಾಯಂ ಯಾರಿಗೂ ಇರಲ್ಲ, ಅಧಿಕಾರ ಶಾಶ್ವತ ಅಲ್ಲ. ನಿಮ್ಮ ಪರಿಸ್ಥಿತಿ ನೀವು ನೋಡ್ಕೊರಿ. ಕನ್ನಡಾಗ ಊರಿಗೆ ಬರ್ಲಾರ್ದಂತ ಸ್ಥಿತಿ ಆಗಿದಿರಿ. ಇನ್ನೂ ಹೊರಗ್ ಕುಂತ ಹಿಂಗ ಹೊರಗ್ ಕುಂತ ಈ ನಮೂನೆ ಆಟ ಆಡ್ತಾರೆ ಇವ್ರು. ಹಂಗಾರೆ ಸದಸ್ಯತ್ವ ಮಾಡ್ಬೇಕಾರ ಯಾರ್ದಾರ ಮನೆಗೆ ಹೋಗಿ ಸದಸ್ಯತ್ವ ಮಾಡ್ಯಾರೇನ್ರಿ ಇವ್ರು? ಒಳಗ್ ಬರಕ್ ಅಲವ್ ಐತೆ ಇವ್ರಿಗೆ? ಒಳಗ್ ಬರಕ್ ಅಲವ್ ಐತ್ರ?
ಚುನಾವಣೆ ಹೇಳ್ತಾರೆ, ಏ ನಾನು ನಿಮ್ಮನ್ನು ಹೋದ್ಸಲ ಕಾಂಪ್ರಮೈಸ್. ನಿಮ್ಮೇನಲ್ಲ, ಯಾರು ಎಲ್ಲರೂ ಯಾರು ನೀವೇ ನೋಡಿದ್ರಲ್ಲ 20.